ನಿಜಕ್ಕೂ ಹಿಂದೂಗಳನ್ನ ರಕ್ಷಣೆ ಮಾಡಿದ್ರ ಕಾಶ್ಮೀರಿ ಜನ? ಕಾಶ್ಮೀರಿ ಮುಸ್ಲಿಮರ ಮನಸ್ಥಿತಿಯನ್ನ ನೋಡಿ ಹೇಗಿದೆ. ಕಾಶ್ಮೀರಿ ಮುಸ್ಲಿಮರನ್ನ ನೋಡಿ ನಾವು ಕಲಿಬೇಕಾ? ನಮಸ್ಕಾರ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಿಂದ ಪ್ರವಾಸಿಗರು, ಸ್ಥಳೀಯರು ಸೇರಿದಂತೆ ಇಪ್ಪತ್ತೆಂಟು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಉಗ್ರರ ಭೀಕರ ಹತ್ಯೆಗೆ ಇಡೀ ದೇಶದಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿಯನ್ನು ನಡೆಸಿದ್ರೆ ಕೆಲವರು ಈ ದಾಳಿಯನ್ನ ಹಿಂದೂ ಮುಸ್ಲಿಂ ಆಂಗಲ್ಗೆ ತಿರುಚ್ತಾ ಇದ್ದಾರೆ. ಕೋಮು ದ್ವೇಷವನ್ನ ಬಿತ್ತೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಇಂತಹ ಪ್ರಕ್ಷುಬ್ಧ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ನಿಂತು ಹೋರಾಡಬೇಕಾಗಿದೆ. ಗಟ್ಟಿ ಧ್ವನಿಯಲ್ಲಿ ಈ ಉಗ್ರರ ಕೃತ್ಯವನ್ನ ಖಂಡಿಸಬೇಕಾಗಿದೆ. ಇದನ್ನ ಮಾಡದ ಕೆಲವರು ಇಂತಹ ಸನ್ನಿವೇಶವನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇರೋದು ನಿಜಕ್ಕೂ ವಿಷಾದನೀಯ. ಈ ಒಟ್ಟಾರೆ ಘಟನೆಗೆ ಇಡೀ ಮುಸ್ಲಿಂ ಧರ್ಮನೇ ಕಾರಣ ಅಂತ ಅವ್ರ ಮೇಲೆ ಹರಿಹಾಯ್ದು ಬೀಳ್ತಾ ಇರೋದು ನಿಜಕ್ಕೂ ಇದು ಆಘಾತಕಾರಿ ವಿಷಯನೇ ಆಗಿದೆ. ಯಾಕಂದ್ರೆ ಈ ಉಗ್ರರ ದಾಳಿಯಲ್ಲಿ ಮುಸ್ಲಿಮರು ಕೂಡ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಹಾಗಿದ್ರೆ ಅವರು ಯಾರನ್ನ ದೂಷಣೆ ಮಾಡಬೇಕು, ಯಾರನ್ನ ಹೊಣೆ ಮಾಡಬೇಕು? ಒಂದು ಸತ್ಯವನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ. ಅದೇನಂದ್ರೆ ಉಗ್ರರಿಗೆ ಯಾವುದೇ ಧರ್ಮನೇ ಇಲ್ಲ ಅನ್ನೋದನ್ನ. ಹೌದು, ಉಗ್ರರಿಗೆ ಮತ್ತು ಕೊಲೆಪಾತಕರಿಗೆ ಯಾವುದೇ ಧರ್ಮ ಇಲ್ಲ. ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಅಟ್ಟಹಾಸವನ್ನು ಮೆರೆದ ಉಗ್ರರಿಗೆ ಕಠಿಣ ಶಿಕ್ಷೆ ನೀಡಬೇಕು. ಅದನ್ನು ಬಿಟ್ಟು ಮುಸ್ಲಿಮರ ಮೇಲೆ ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಯಾರೋ ಮಾಡಿದ ತಪ್ಪಿಗೆ ಇನ್ನೊಬ್ಬರನ್ನ ದೂಷಿಸೋದು ಇನ್ನೂ ಎಷ್ಟರ ಮಟ್ಟಿಗೆ ಸರಿ? ಇಂತಹ ನೀಚ ಕೃತ್ಯವನ್ನು ಎಸಗಿದ ಈ ಟೆರರ್ಗಳಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಲೇಬೇಕು. ಉಗ್ರರು ಪ್ರವಾಸಿಗರ ಮೇಲೆ ದಾಳಿಯನ್ನು ನಡೆಸಿದಾಗ ಸ್ವತಃ ತಮ್ಮ ಪ್ರಾಣದ ಹಂಗನ್ನ ತೊರೆದು ಪ್ರವಾಸಿಗರನ್ನ ರಕ್ಷಣೆ ಮಾಡಿದ್ದು ಇದೇ ಕಾಶ್ಮೀರಿ ಮುಸ್ಲಿಮರು. ಈ ಬಗ್ಗೆ ನಾನು ಹೇಳ್ತಾ ಇಲ್ಲ, ಸ್ವತಃ ಪ್ರವಾಸಕ್ಕೆ ತೆರಳಿದವರು, ತಮ್ಮವರನ್ನ ತಮ್ಮ ಕಣ್ಣೆದುರೆ ಕಳೆದುಕೊಂಡವರು ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ. ಈಗ ನಾನು ತೋರಿಸ್ತಾ ಇರೋ ಈ ಮೊದಲ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಉಗ್ರರ ಗುಂಡೇಟಿಗೆ ಬಲಿಯಾದ ಮೃತ ಮಂಜುನಾಥ್ ಪತ್ನಿ ಪಲ್ಲವಿಯವರು ಮಾತಾಡಿದ್ದಾರೆ.
ಆ್ಯಕ್ಚುಲಿ ನಮ್ಮ ಟು ನನ್ನ ಜೊತೆ ಬಂದಿರೋ ಡ್ರೈವರ್ ತುಂಬ ಒಳ್ಳೆಯವ್ರು, ನಮ್ಮ ಜೊತೆನೇ ಇದ್ದಾರೆ.
ಹಾಂ ಹಾಂ
ಆಮೇಲೆ ಅಲ್ಲಿ ಅಲ್ಲೆಲ್ಲರೂ ತುಂಬ ಚೆನ್ನಾಗಿ ಸಹಕರಿಸಿದ್ರು. ಮತ್ತು ಯಾರೋ ಮೂರು ಜನ ಮುಸ್ಲಿಮ್ಸ್ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ತಾ ನಮ್ಮನ್ನು ಸೇಫಾಗಿ ಕೆಳಗೆ ಕರ್ಕೊಂಬಂದರು ಅವರೇ.
ಹಾಂ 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 ಹಾಂ
ಅಲ್ಲಿ ಅಲ್ಲೇ ಎಲ್ಲ ಅವ್ರು ಗನ್ ಹಿಡ್ಕೊಂಡೇ ಇದು ಮಾಡ್ತಿದ್ರು.
ಹಾಂ ಹಾಂ ಹಾಂ
ಮೇಲೆ ಅಲ್ಲಿ ಸ್ಟ್ರಕ್ ಆಗಿದ್ವಲ್ಲ, ಯಾರೋ ಒಂದು ಮೂರು ಜನ ನಮ್ಮ ಅಣ್ಣಂದ್ರು ಅಂತಲೇ ಹೇಳ್ತೀನಿ, ಮುಸ್ ಅವರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ತುಂಬ ಕಷ್ಟ ದಾರಿ ನಡ್ಕೊಂಡು ಬರೋಕ್ಕೆ.
ಹಾಂ ಹಾಂ.
ನನ್ನ ಮಗನ ಒಬ್ಬರು ಹೊತ್ಕೊಂಡಿದ್ರು, ನಾನು ಆಮೇಲೆ ನಮ್ಮ ನನ್ನನ್ನು ಒಬ್ರು ಹಿಡ್ಕೊ ಅಂದರೆ ಗಟ್ಟಿ ಇದು ಮಾಡಿಕೊಂಡು ಕರ್ಕೊಂಡು ಬಂದರು ಕೆಳಗೆ ಸೇಫಾಗಿ.
ನೋಡಿದ್ರಲ್ಲ, ಘಟನೆ ನಡೆದ ಸ್ಥಳದಲ್ಲೇ ಇದ್ದ ಅವರು ವಾಸ್ತವವನ್ನ ಸಂಪೂರ್ಣವಾಗಿ ಅರ್ತಿದ್ದಾರೆ.
ದಿಕ್ಕು ತೋಚದಂತಾದ ತಮ್ಮನ್ನ ಮುಸ್ಲಿಮರು ಕಾಪಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಕುದುರೆ ಸವಾರಿಯ ಮೂಲಕ ಸ್ಥಳಕ್ಕೆ ತಲುಪಿದ್ವಿ. ನನ್ನ ಪತಿ ನನ್ನ ಮಗನಿಗೆ ತಿಂಡಿಯನ್ನು ತೆಗೆದುಕೊಂಡು ಬರಕ್ ಹೋಗಿದ್ರು. ಕೆಲವೇ ನಿಮಿಷಗಳಲ್ಲಿ ನನ್ನ ಪತಿ ರಕ್ತದ ಮಡುವಿನಲ್ಲಿ ಬಿದ್ದಿರೋದನ್ನ ಕಂಡು ಬಂತು. ಅವರು ನನ್ನ ಕಣ್ಣು ಮುಂದೆನೆ ನಿಧನರಾದರು. ನಾನು ಆ ಸಮಯದಲ್ಲಿ ಅಸಹಾಯಕಳಾಗಿದ್ದೆ. ನನ್ನನ್ನು ಕೊಲ್ಲುವಂತೆ ಉಗ್ರಗಾಮಿಗಳಿಗೆ ಕೇಳ್ಕೊಂಡೆ. ನನ್ನ ಮಗ ಮತ್ತು ನಾನು ಇಬ್ಬರು ಕೂಡ ಉಗ್ರಗಾಮಿಗಳನ್ನ ಕೇಳ್ಕೊಂಡ್ವಿ, ನಮ್ಮನ್ನು ಕೂಡ ಕೊಂದುಬಿಡಿ ಅಂತ. ಆದರೆ ಭಯೋತ್ಪಾದಕ ನಮ್ಮನ್ನ ಕೊಲ್ಲೋದಿಲ್ಲ, ಇದನ್ನ ಪ್ರಧಾನಿ Narendra Modi ಅವರಿಗೆ ತಿಳಿಸ್ಬೇಕು ಅಂತ ಹೇಳ್ದ ಅಂತ ಅವ್ರು ಹೇಳಿದ್ದಾರೆ. ಇನ್ನು ದಾಳಿಯಿಂದ ನಮ್ಮನ್ನ ರಕ್ಷಣೆ ಮಾಡೋದಕ್ಕೆ ನಮ್ಮ ಚಾಲಕ ಹಾಗೂ ಸ್ಥಳೀಯ ಮೂವರು ಮುಸ್ಲಿಮರು ಸಹಾಯವನ್ನ ಮಾಡಿದ್ದಾರೆ. ಘಟನೆ ನಡೆದಾಗಿಂದ ಚಾಲಕ ನಮ್ಮೊಂದಿಗಿದ್ದ. ಮೂವರು ಸ್ಥಳೀಯ ಮುಸ್ಲಿಮರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ತಾ ದಾಳಿ ನಡೆದ ಸ್ಥಳದಿಂದ ಕೆಳಗೆ ಬರೋದಕ್ಕೆ ನಮಗೆ ಸಹಾಯವನ್ನ ಮಾಡಿದ್ರು. ಅವರು ನನ್ನ ಸಹೋದರರಂತೆ ಇದ್ರು. ಅವರಲ್ಲಿ ಒಬ್ಬರು ನನ್ನ ಮಗನನ್ನ ಎತ್ಕೊಂಡು ಬಂದ್ರು, ಇನ್ನಿಬ್ಬರು ಕಠಿಣ ಭೂ ಪ್ರದೇಶವನ್ನ ದಾಟೋದಕ್ಕೆ ನನಗೆ ಸಹಾಯ ಮಾಡಿದ್ರು ಅಂತ ಹೇಳಿದ್ದಾರೆ. ಇದು ಸ್ವತಃ ದಾಳಿಯಲ್ಲಿ ತಮ್ಮ ಪತಿಯನ್ನ ತಮ್ಮ ಕಣ್ಣೆದುರೆ ಉಗ್ರರು ಕೊಂದಿದ್ದನ್ನ ಕಂಡ ಮೃತ ಮಂಜುನಾಥ್ ಪತ್ನಿ ಪಲ್ಲವಿ ಅವರು ಹೇಳಿರೋ ಮಾತುಗಳು. ಇನ್ನು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ತನ್ನ ತಂದೆ ಎನ್ ರಾಮಚಂದ್ರನ್ ಅವರನ್ನ ಕಳೆದುಕೊಂಡ ಆರತಿ ಕೊಚ್ಚಿಗೆ ಮರಳಿದ ಮೇಲೆ ಪಹಲ್ಗಾಮ್ನಲ್ಲಿ ತಾವು ಎದುರಿಸಿದ ಸಂದರ್ಭದ ಬಗ್ಗೆ ಮಾಧ್ಯಮಗಳ ಜೊತೆಗೆ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೀವೇ ನೋಡಿ.
എൻ്റെ കൂടെ ആ പാവം മുസാഫിർ എന്ന് പറഞ്ഞ driver, Kashmiri driver and another driver Mister Sameer, അവർ രണ്ടുപേരും എന്നെ എൻ്റെ അനിയനും ചേട്ടനും കൊണ്ട് നടക്കണ പോലെ എന്നെ മോർച്ചറി കൊണ്ടുപോകാനും ഐഡന്റിഫിക്കേഷനും രാത്രി മൂന്ന് മണി വരെ ഞാൻ മോർച്ചറിയുടെ മുമ്പിലായിരുന്നു. അപ്പം ഇപ്പം ആവില്ല എന്ന് പറഞ്ഞ് പിന്നെ പോയി ഹോട്ടലിൽ പോയി രാവിലെ ആറ് മണിക്ക് തിരിച്ചു വന്നു. അതിനൊക്കെ ഇയാളിങ്ങനെ ഒരു അനിയത്തിയെ പോലെ കൂടെ നടന്ന്. ഞാൻ പറയുകയാണെങ്കിൽ കശ്മീരിൽ പോയി എനിക്ക് രണ്ട് ബ്രദേഴ്സിനെ കിട്ടിയെന്നാണ് ഞാൻ ഇന്നലെ അവരോട് എയർപോർട്ടിൽ വെച്ച് ബൈ പറഞ്ഞപ്പോൾ പറഞ്ഞ, അള്ള അവരെ രക്ഷിക്കട്ടെ എന്നും പറഞ്ഞു.
ನೋಡಿದ್ರಲ್ಲ, ತಂದೆಯನ್ನ ಕಳೆದುಕೊಂಡ ದಿಕ್ಕು ಕಾಣದಂತಾಗಿದ್ದ ಆರತಿಯವರಿಗೆ ಇಬ್ಬರು ಸ್ಥಳೀಯ ಮುಸ್ಲಿಮರು ನೆರವನ್ನ ನೀಡಿದ್ದಾರೆ. ಅವರನ್ನ ರಕ್ಷಣೆ ಮಾಡಿ ಸುರಕ್ಷಿತ ಪ್ರದೇಶಕ್ಕೆ ಕರೆತಂದಿದ್ದಾರೆ. ಇಬ್ಬರು ಕಾಶ್ಮೀರಿ ಮುಸ್ಲಿಮರು ನನ್ನನ್ನ ಸಹೋದರಿಯಂತೆ ನೋಡಿಕೊಂಡು ನನಗೆ ಬಹಳಷ್ಟು ಸಹಾಯವನ್ನ ಮಾಡಿದ್ದಾರೆ. ಈಗ ನನಗೆ ಕಾಶ್ಮೀರದಲ್ಲಿ ಇಬ್ಬರು ಸಹೋದರರು ಇದ್ದಾರೆ, ಅಲ್ಲಾಹು ಅವರಿಬ್ಬರನ್ನ ರಕ್ಷಣೆ ಮಾಡಲಿ ಅಂತ ಆರತಿಯವರು ಹೇಳಿದ್ದಾರೆ. ಇನ್ನು ಪಹಲ್ಗಾಮ್ ದಾಳಿಯಲ್ಲಿ ತನ್ನ ಕುಟುಂಬವನ್ನ ರಕ್ಷಣೆ ಮಾಡಿದ ಕಾಶ್ಮೀರಿ ಮುಸ್ಲಿಮರಿಗೆ BJP ನಾಯಕ ಕೃತಜ್ಞತೆಯನ್ನ ಹೇಳಿದ್ದಾರೆ. ಹೌದು, ಛತ್ತೀಸ್ಗಢದ BJP ಯುವ ನಾಯಕ ಅರವಿಂದ್ ಎಸ್ ಅಗರ್ವಾಲ್ ಅವರು ತಮ್ಮ ಪತ್ನಿ ಮತ್ತು ಮಗುವನ್ನ ರಕ್ಷಣೆ ಮಾಡಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟ ಕಾಶ್ಮೀರದ ಮುಸ್ಲಿಂ ಯುವಕ ನಜ್ಖತ್ ಅವರಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಈ ಬಗ್ಗೆ ಫೇಸ್ಬುಕ್ನಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಅವರು ಹಾಕಿರೋ ಪೋಸ್ಟ್ ಕೂಡ ಎಲ್ಲಿದೆ ನೀವು ನೋಡ್ಬೋದು. ಪ್ರವಾಸಿಗರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಒಬ್ಬ ಮುಸ್ಲಿಂ ಯುವಕ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಹೌದು, ಕಾರು ಪಾರ್ಕಿಂಗ್ ಸ್ಥಳದಿಂದ ಕುದುರೆಯ ಮೇಲೆ ಪ್ರವಾಸಿಗರನ್ನ ಬೈಸರನ್ಗೆ ಕರ್ಕೊಂಡು ಬರೋ ಕೆಲಸ ಮಾಡ್ತಾ ಇದ್ದ ಸೈಯದ್ ಪ್ರವಾಸಿಗರ ಮೇಲೆ ದಾಳಿ ನಡೆಸ್ತಾ ಇದ್ದಾಗ ಧೈರ್ಯ ಮಾಡಿ ಓರ್ವ ಉಗ್ರನಿಂದ ರೈಫಲ್ ಅನ್ನ ಕಸಿದುಕೊಳ್ಳೋದಕ್ಕೆ ಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಗ್ರರು ಸೈಯದ್ ಮೇಲೆ ಗುಂಡನ್ನ ಹಾರಿಸಿದ್ದಾರೆ. ಕುಟುಂಬದ ಏಕೈಕ ಜೀವನಾಧಾರ ಸೈಯದ್ ಆಗಿದ್ರು. ಇವರು ವೃದ್ಧ ಪೋಷಕರು, ಹೆಂಡತಿ ಮತ್ತು ಮಕ್ಕಳನ್ನ ಅಗಲಿದ್ದಾರೆ. ಮಾಧ್ಯಮದ ಜೊತೆಗೆ ಸೈಯದ್ ಅವರ ತಾಯಿ ಮಾತಾಡಿರೋ ವಿಡಿಯೋ ಇಲ್ಲಿದೆ ನೋಡಿ.
ये कमाए वाला से ये ये कमाए ये एक बच्चा कमाए वाला से कोनो तो बड़ा ही से। हाय अल्लाह की कर सोन की कर सो खुदा।
घर में और कोई नहीं है कमाने वाला?
ना ना ना, ये कमाए वाला।
हाँ, ये वहां पे घोड़ा चलाता था।
हाँ, घोड़ा चलाता था ये।
ಇದಿಷ್ಟೇ ಅಲ್ಲ, ಮುದಾಸಿರ್ ಅನ್ನೋ ಕಾಶ್ಮೀರಿ ಡ್ರೈವರ್ ನಮ್ಮ ಜೊತೆಗಿದ್ರು. ಅವರು ನಮ್ಮ ರಕ್ಷಣೆಯನ್ನ ಮಾಡಿದ್ರು. ನಿಮ್ಮ ಸುರಕ್ಷತೆಯೇ ನನ್ನ ಜವಾಬ್ದಾರಿ ಅಂತ ಹೇಳಿ ನಮ್ಮನ್ನ ಸುರಕ್ಷಿತವಾಗಿ ರೂಮ್ಗೆ ಕರ್ಕೊಂಡು ಬಂದ್ರು. ಕಾಶ್ಮೀರಿ ಲೋಕಲ್ಸ್ ನಮಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ ಅಂತ ಮಾಧ್ಯಮವೊಂದಕ್ಕೆ ಪ್ರವಾಸಿಗರೊಬ್ಬರು ತಿಳಿಸಿದ್ದಾರೆ. ಆ ವಿಡಿಯೋ ಕೂಡ ಇದೆ ನೋಡಿ.
ಅಂದ್ರೆ ಶಾಕ್ ಆಯ್ತು ನಮ್ಗೆ. ಆ, ನಮ್ ಜೊತೆ ಡ್ರೈವರ್ ಇದ್ದಿದ್ದು ಮುದಾಸಿರ್ ಅಂತ. I must say, Kashmiri locals ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರು ಅಂದಿದ್ದು ಒಂದು ಸ್ಟೇಟ್ಮೆಂಟ್ ಏನಂದ್ರೆ, ಆ, ನಿಮ್ ನನ್ಗೇನೇ ಆಗ್ಲಿ ನಿಮ್ಗೇನು ಆಗಲ್ಲ sir, your your safety is my responsibility. ಅವ್ರಿಗೆ ಅವ್ರಿಗೆ ಉರ್ದುನೇ ಬರೋದು, ಸೊ ಸೊ ಹಿಂದಿ ಸ್ವಲ್ಪ ಸ್ವಲ್ಪ ಬರುತ್ತೆ, ಬಟ್ ಇಂಗ್ಲಿಷ್ ಹೆಂಗೋ ಒಳ್ಳೆ ಇಂಗ್ಲಿಷ್ ಇದೆ. Your safety is my responsibility. ನಮ್ಮನ್ನ ಅವತ್ತು ರೂಮಿಗೆ ವಾಪಸ್ ಆ, ತಲುಪಿಸಿದ್ರು. ಅಲ್ಲಿಂದ ಕಾಲ್ ಸ್ಟಾರ್ಟ್ ಆಯ್ತು. ನಮ್ ರೇಂಜ್ ಬಂದಿದ ತಕ್ಷಣ ಕಾಲ್ ಮೇಲ್ ಕಾಲ್ ಬ್ಯಾಂಗ್ಳೂರಿಂದ. ನಮ್ ತಾಯಿ, ನಮ್ father in law, mother in law, ವಾಪಸ್ ಇವತ್ತೇ ನೈಟ್ ಫ್ಲೈಟ್ ಹಿಡೀರಿ ಅಂತ. ಅಲ್ಲಿ ಅವಾಗ ಕರ್ಫ್ಯೂ ಅನೌನ್ಸ್ ಮಾಡಿದ್ರು that night. So ಆ ರಾತ್ರಿ ಹೆಂಗ್ ಹೆಂಗ್ ಸ್ಟೇ ಮಾಡಿದ್ವಿ ಗೊತ್ತಿಲ್ಲ, ಬಟ್ ಹೋಟೆಲ್ ಅಲ್ಲಿ ಸೇಫ್ ಆಗಿದ್ವಿ.
ಜನರಿಗೆ ಸತ್ಯವನ್ನ ತಿಳಿಸಬೇಕಾಗಿದ್ದ ಮಾಧ್ಯಮಗಳು ಭಯೋತ್ಪಾದಕ ದಾಳಿಯಲ್ಲಿ ಹತ್ಯೆಗೀಡಾದ ಕರ್ನಾಟಕದ ಉದ್ಯಮಿಯ ಪತ್ನಿ ಪಲ್ಲವಿ ಮಾತಾಡಿರೋದನ್ನ ಕನ್ನಡದ ಮಾಧ್ಯಮಗಳು ಸೇರಿದಂತೆ ಹಲವಾರು ಮಾಧ್ಯಮಗಳು ತಿರುಚಿ ಕೋಮು ದ್ವೇಷಪೂರಿತ ಸುದ್ದಿಯನ್ನ ಪ್ರಕಟ ಮಾಡಿದ್ವು. ಇನ್ನು ಭಿಕಾರಿಯಿಂದ ಭುಕಾರಿ ತನಕ ಯಾವ ಮುಸ್ಲಿಮರು ಕೂಡ ಈ ದಾಳಿಯನ್ನ ಖಂಡಿಸಿಲ್ಲ ಅಂತ ಪ್ರತಾಪ್ ಸಿಂಹ ಹೇಳ್ತಾರೆ. ಕಾಶ್ಮೀರ ಸರಿ ಹೋಗೋ ಜಾಗ ಅಲ್ಲ ಅಂತ ಅನೇಕ ಬಾರಿ ಅನಿಸಿದೆ, ಮುಸ್ಲಿಮರು ನಂಬಿಕೆಗೆ ಅರ್ಹರಲ್ಲ ಅಂತ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾರೆ. ಇವರು ಇಂತಹ ಹೇಳಿಕೆಗಳು ನೀಡೋದು ಜನರಲ್ಲಿ ಕೋಮು ದ್ವೇಷವನ್ನ ತುಂಬೋದಕ್ಕಷ್ಟೇ. ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಕ್ರೂರ ಕೃತ್ಯವನ್ನ ಖಂಡಿಸಿದ್ದಾರೆ. ಕಾಶ್ಮೀರಿ ಮುಸ್ಲಿಮರು ಈ ಘೋರ ಕೃತ್ಯವನ್ನ ಖಂಡನೆ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಭಯೋತ್ಪಾದಕ ದಾಳಿಯನ್ನ ಖಂಡಿಸಿ ಸುಮಾರು ಮೂವತ್ತೈದು ವರ್ಷಗಳ ಇತಿಹಾಸದಲ್ಲಿನೇ ಕಾಶ್ಮೀರದಲ್ಲಿ ಬಂದ್ ನಡೆದಿರಲಿಲ್ಲ. ಹಿಂದೂ ಮುಸ್ಲಿಂ ಭೇದ ಇಲ್ಲದನೆ ಎಲ್ಲ ಧರ್ಮದ ಜನರು, ಮುಸ್ಲಿಂ ಧಾರ್ಮಿಕ ಸಂಘಟನೆಗಳು ಸೇರಿ ಎಲ್ಲ ಧಾರ್ಮಿಕ ಸಂಘಟನೆಗಳು, ರಾಷ್ಟ್ರ ಹಾಗೂ ಕಾಶ್ಮೀರದಲ್ಲಿ ಪ್ರಾದೇಶಿಕವಾಗಿರೋ ಎಲ್ಲ ರಾಜಕೀಯ ಪಕ್ಷಗಳು, ವಿವಿಧ ಸಂಘ ಸಂಸ್ಥೆಗಳು ಕಾಶ್ಮೀರದ ತುಂಬೆಲ್ಲ ಬೀದಿಗಿಳಿದಿದ್ರು, ಪ್ರತಿಭಟನೆ ಮಾಡಿದ್ರು. ಕಾಶ್ಮೀರದಲ್ಲಿ ಅಷ್ಟೇ ಅಲ್ಲ, ಜಮ್ಮು.
ಜಮ್ಮುವಿನಲ್ಲಿಯೂ ಕೂಡ ಬಂದನ್ನ ಆಚರಣೆ ಮಾಡಲಾಗಿತ್ತು. ಕಾಶ್ಮೀರದ ವಿವಿಧ ಪತ್ರಿಕೆಗಳು ಈ ಕೃತ್ಯವನ್ನ ಖಂಡಿಸಿ ತಮ್ಮ ಪತ್ರಿಕೆಯ ಮುಖಪುಟವನ್ನ ಕಪ್ಪು ಬಣ್ಣವನ್ನ ಬಳಸಿ ವಿನ್ಯಾಸ ಮಾಡಿದ್ವು. ಈ ಉಗ್ರ ದಾಳಿಯನ್ನ ಕಾಶ್ಮೀರಿಗಳು ಬಾಯಿ ತೆರೆದು ಮನಸಾರನೆ ಖಂಡಿಸಿದ್ದಾರೆ. ಕಾಶ್ಮೀರ ಬಂದ್ ಆಚರಣೆ ಮಾಡಿದ್ದಾರೆ. ತಮ್ಮ ದುಃಖ ದುಗುಡಗಳನ್ನ ಹೊರಹಾಕಿದ್ದಾರೆ. ಹತ್ಯೆ ನಡೆದಾಗ ಜೀವದ ಹಂಗನ್ನ ತೊರೆದು ಪ್ರವಾಸಿಗರ ರಕ್ಷಣೆಯ ಪ್ರಯತ್ನ ಮಾಡಿದ್ದಾರೆ. ತಮ್ಮ ಮನೆ ಮನಗಳನ್ನ, ಮಸೀದಿಗಳನ್ನ ಪ್ರವಾಸಿಗಳಿಗೆ ತೆರೆದು ರಕ್ಷಣೆಯನ್ನ ನೀಡಿದ್ದಾರೆ. ಸಹಾಯ ಹಸ್ತವನ್ನ ಕೂಡ ಚಾಚಿದ್ದಾರೆ. ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಿ ಉಪಚರಿಸಿದ ವೈದ್ಯರು, ದಾದಿಯರು ಕೂಡ ಕಾಶ್ಮೀರಿಗಳೇ. ಆದ್ರೂ ಕೂಡ ಇದೆಲ್ಲವೂ ಗೊತ್ತಿದ್ರೂ ಕೂಡ ಈ ಘಟನೆಯನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಕೆಲವರು ಕೋಮುದ್ವೇಷವನ್ನ ಹರಡ್ತಾ ಇದ್ದಾರೆ. ಜನರಿಗೆ ಸತ್ಯವನ್ನ ತಿಳಿಸದೆ ಮರೆಮಾಚ್ತಾ ಇದ್ದಾರೆ. ಇಲ್ಲ ಸಲ್ಲದ ಹೇಳಿಕೆಗಳನ್ನ ನೀಡಿ ಸತ್ಯವನ್ನ ಮರೆಮಾಚೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದನ್ನ ಎಲ್ಲರೂ ಕೂಡ ಅರಿಬೇಕಾಗಿದೆ, ಸತ್ಯವನ್ನ ತಿಳಿದುಕೊಳ್ಬೇಕಾಗಿದೆ. ತಮ್ಮ ಜೀವದ ಹಂಗನ್ನ ತೊರೆದು ಯಾರೋ ಗೊತ್ತಿಲ್ಲದಿರೋ, ಪರಿಚಯನೇ ಇಲ್ದಿರೋರನ್ನ ರಕ್ಷಣೆ ಮಾಡಿದ ಕಾಶ್ಮೀರಿ ಜನತೆಯ ಮಾನವೀಯ ಮೌಲ್ಯಗಳನ್ನ ನಾವು ಕೂಡ ರೂಢಿಸ್ಕೊಳ್ಬೇಕಾಗಿದೆ. ತಮ್ಮ ಜೀವವನ್ನ ಪಣಕ್ಕಿಟ್ಟು ಪ್ರವಾಸಿಗರನ್ನ ರಕ್ಷಣೆ ಮಾಡಿದ ಕಾಶ್ಮೀರಿ ಜನತೆಯ ಧೈರ್ಯ, ಸಹಾಯ ಎಲ್ಲವೂ ಕೂಡ ಚರ್ಚೆ ಆಗ್ಬೇಕಾಗಿದೆ. ಆದ್ರೆ ಇದು ಆಗ್ತಾ ಇಲ್ಲ. ಯಾಕಂದ್ರೆ ಕೋಮುದ್ವೇಷ ಹರಡೋದ್ರಲ್ಲಿ ಎಲ್ಲರೂ ಕೂಡ ಬ್ಯುಸಿಯಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.